ಬಾಸ್ ಮನೆಗೆ Varun aradhya ಅವರು ಎಂಟ್ರಿ ಕೊಡ್ತಾರೆ ಅಂತ ಹೇಳಲಾಗುತ್ತಿದೆ. ಒಂದ್ ವೇಳೆ Varun aradhya ಏನಾದ್ರು ಎಂಟ್ರಿ ಕೊಟ್ರೆ ನೆಕ್ಸ್ಟ್ ಲೆವೆಲ್ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ನಲ್ಲಿ ಸಿಕ್ಕಾಪಟ್ಟೆ ಸೆಲೆಬ್ರಿಟೀಸ್ ಗಳು ಕೂಡ ಇದ್ದಾರೆ, ಬಂದು ಹೋಗಿದ್ದಾರೆ. ಅದೇ ರೀತಿ ಈ ವಾರ ಅಂದ್ರೆ ಈ ವರ್ಷದ ಒಂದು ಬಿಗ್ ಬಾಸ್ ಸೀಸನ್ 11 ಪ್ರೋಮೋ ಕೂಡ ಬಂದಾಗಿದೆ. Kiccha Sudeep ಅವರೇ ನಿರೂಪಣೆಯನ್ನ ಮಾಡ್ತಿರೋದು. ಮತ್ತೆ Varun aradhya ಅವರ ಇತ್ತೀಚೆಗಷ್ಟೇ ಕಾಂಟ್ರವರ್ಸಿ ಕೂಡ ನೋಡಿರ್ಬೋದು. Varsha Kaveri ಅಂದ್ರೆ ಎಕ್ಸ್ ಲವರ್ ಜೊತೆ ಒಂದು ಕಾಂಟ್ರವರ್ಸಿ, ಸ್ಟೇಷನ್ ಮೆಟ್ಲು ಕೂಡ ಹತ್ತಿದ್ರು ಒಂದು ಫೋಟೋ ಡಿಲೀಟ್ ವಿಚಾರವಾಗಿ, ಮತ್ತೆ FIR ಕೂಡ ಆಗಿತ್ತು. ಹಾಗೆ ಹೀಗೆ ಅಂತ ಏನೇನೋ ಕೂಡ ಒಂದು ವಿಚಾರ ಕೂಡ ಕೇಳಿ ಬಂದಿತ್ತು. ಆದ್ರೆ Varun aradhya ಅವರು ತಿಳಿಸ್ತಾರೆ ನಾನು ಒಳ್ಳೆಯವನು ಹಾಗೆ ಹೀಗೆ ಅಂತ. ಆದ್ರೆ Varsha Kaveri ಅವರು ನಂಗೆ ಬ್ಲಾಕ್ ಮೇಲ್ ಮಾಡಿದ್ದ ಆತ ಹಾಗೆ ಹೀಗೆ ಅಂತ ಕೂಡ ಹೇಳ್ತಾರೆ. ಒಟ್ಟಿನಲ್ಲಿ ಯಾರು ಸರಿ ಯಾರು ತಪ್ಪೋ ಗೊತ್ತಿಲ್ಲ. ಆದ್ರೆ ಈಗ ಬಿಗ್ ಬಾಸ್ಗೆ ಅಂದ್ರೆ ಅವರ ಒಂದು ನೇಮ್ ಕೇಳಿ ಬರ್ತಿದೆ, Varun aradhya ಅವರು ಎಂಟ್ರಿ ಕೊಡ್ತಾರೆ. ಯಾಕಂದ್ರೆ ಈಗ ಅವರ ಒಂದು ನೇಮ್ ಟ್ರೆಂಡಿಂಗ್ ನಲ್ಲಿದೆ. ಬೃಂದಾವನ ಸೀರಿಯಲ್ ಮೂಲಕ ಇವರು ಸೆನ್ಸೇಷನ್ ಅದು ಒಂದು ಧಾರಾವಾಹಿ ಅರ್ಧದಿಂದ ಇವರು ಸ್ಟಾರ್ಟ್ ಮಾಡಿದ್ದು. ಮುಂಚೆ ವಿಶ್ವನಾಥ್ ಅಂತಿದ್ರು, ಅವರು ಕೂಡ ಬಿಗ್ ಬಾಸ್ ಸ್ಪರ್ಧಿ ಮತ್ತೆ ಸಿಂಗರ್, ಅವರು ಬಂದಿರ್ತಾರೆ, ಅವ್ರು ನಟಿಸ್ತಾ ಇರ್ತಾರೆ. ಆದ್ರೆ ಕಾರಣಾಂತರಗಳಿಂದ ಅವ್ರು ಬಿಟ್ಟು ಹೋಗ್ತಾರೆ. ಆ ಬಳಿಕ Varun aradhya ಅವರು ಇಮಿಡಿಯೇಟ್ ಸೆಲೆಕ್ಟ್ ಆಗ್ತಾರೆ. ಕೆಲವಿಷ್ಟು ತಿಂಗಳ ಕಾಲ ಧಾರಾವಾಹಿ ತುಂಬಾ ಚೆನ್ನಾಗಿ ಸಾಗುತ್ತಾ ಬಂತು, ಚೆನ್ನಾಗಿ ನಟಿಸ್ತಾ ಇದ್ರು. ಆದ್ರೆ ಪ್ರೇಕ್ಷಕರಿಗೆ ಸ್ವಲ್ಪ ಯಾಕೋ ಇಷ್ಟ ಆಗ್ತಿಲ್ಲ. ಜೊತೆಗೆ ಒಂದು ಕತೆ ಅಷ್ಟಾಗಿ ಒಂದು ಮುಂದೆ ಸಾಗ್ಲೇ ಇಲ್ಲ, ಸ್ವಲ್ಪ TRP ಕೂಡ ಡೌನ್ ಆಯ್ತು. ಕಥೆಯನ್ನ ಕೂಡ ಅಂತ್ಯ ಮಾಡ್ಬೇಕಂತ ಟೈಮ್ ಬಂತು. ಇಮಿಡಿಯೇಟ್ ಕಥೆಯನ್ನು ಕೂಡ ಅಂತ್ಯ ಮಾಡ್ತಾರೆ. ಅದೇ ಇದು ಕರೆಕ್ಟ್ ಆಗಿ ಎಂಡ್ ಆಗ್ಲಿಲ್ಲ. ಸೊ ಒಂದು ಬೇಕಂತಲೇ ಎಂಡ್ ಮಾಡ್ಬಿಡ್ತಾರೆ. ಅವ್ರಿಗೆ ಏನಕ್ಕೋ ಧಾರಾವಾಹಿ ಸಕ್ಸಸ್ ಆಗಿ ನಡೀತಾ ಇರಲಿಲ್ಲ ಅನ್ಸ, ಅದಕ್ಕೋಸ್ಕರ ಒಟ್ಟಿನಲ್ಲಿ ಒಂದು ಜರ್ನಿ ಕೂಡ ಎಂಡ್ ಆಗುತ್ತೆ. ಸೊ ಒಟ್ಟಿನಲ್ಲಿ Varun aradhya ಅವರು ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೇಕಿದೆ ನಿಜಕ್ಕೂ. ಸೊ ನಿಮ್ಗೆ Varun aradhya ಬಂದ್ರೆ ಚೆನ್ನಾಗಿರುತ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.